ಹಾಯ್ ಸ್ನೇಹಿತರೆ, ನಮಸ್ಕಾರ. ನಿನ್ನೆ ಗುಜರಾತ್ ವರ್ಸಸ್ ಮುಂಬೈ ಮ್ಯಾಚ್ ಏನಾಯಿತು, ಏನು ಈ ಟೂರ್ನಮೆಂಟ್ನ 9ನೇ ಮ್ಯಾಚ್ ಅದು. ಅದನ್ನು ನೀವೆಲ್ಲರೂ ಕೂಡ ನೋಡಿರ್ತೀರ. ಗುಜರಾತ್ ಕಂಫರ್ಟಬಲ್ ಆಗಿ ಮುಂಬೈ ಮೇಲೆ ವಿನ್ ಆಗಿದೆ. ಸೊ ಆದ್ರೆ ನಿನ್ನೆ ಆದಂತಹ ಒಂದು ಘಟನೆ ಈಗ ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣವಾಗಿದೆ, ವಿವಾದಕ್ಕೂ ಕೂಡ ಕಾರಣ ಆಗಿದೆ. ಅದೇನು ಅಂತಂದ್ರೆ, ಮುಂಬೈ ಕ್ಯಾಪ್ಟನ್ ಲಾಸ್ಟ್ ಮ್ಯಾಚ್ ಅಲ್ಲಿ ಆಡಿರಲಿಲ್ಲ ಹಾರ್ದಿಕ್ ಪಾಂಡ್ಯ, ಈ ಮ್ಯಾಚ್ಗೆ ಕಮ್ ಬ್ಯಾಕ್ ಮಾಡಿದ್ರು. ಸೊ ಆಟ ಎಲ್ಲ ಚೆನ್ನಾಗಿ ಹೋಗ್ತಾ ಇತ್ತು. ಆದ್ರೆ 15ನೇ ಓವರ್ನಲ್ಲಿ ಸಾಯಿ ಕಿಶೋರ್ ಬೌಲಿಂಗ್ ಮಾಡೋಕ್ ಬರ್ತಾರೆ. ಸ್ಟ್ರೈಕಲ್ಲಿ ಹಾರ್ದಿಕ್ ಪಾಂಡ್ಯ ಇರ್ತಾರೆ. ಸೊ ಫಸ್ಟಿಗೆ 2 ಬಾಲ್ ಕೂಡ ಡಾಟ್ ಆಗುತ್ತೆ. ಮೂರನೇ ಬಾಲ್ ಬಂದು ಹಾರ್ದಿಕ್ ಪಾಂಡ್ಯ ಬೌಂಡ್ರಿ ಹೊಡಿತಾರೆ. ಸೊ ನಾಲ್ಕನೇ ಬಾಲಲ್ಲಿ ಏನಾಗುತ್ತೆ ಅಂತಂದ್ರೆ ಅದು ಕೂಡ ಡಾಟ್ ಆಗುತ್ತೆ. ಆ ಸಂದರ್ಭದಲ್ಲಿ ಇಬ್ಬರ ನಡುವೆ ಒಂದು ಚಕಮಕಿ ನಡೀತು. ಏನಂತಂದ್ರೆ ಫಸ್ಟಿಗೆ ಇಬ್ರು ಕೂಡ ಗುರಾಯಿಸ್ಕೊಂಡ್ರು. ಅದಾದ್ಮೇಲೆ ಹಾರ್ದಿಕ್ ಪಾಂಡ್ಯ ಒಂದು ವರ್ಡ್ ಅನ್ನು ಯೂಸ್ ಮಾಡ್ತಾರೆ. ಸೊ ಎಫ್ ಇಂದ ಸ್ಟಾರ್ಟ್ ಆಗುವಂತ ವರ್ಡ್, ಎಫ್ ಆದ್ಮೇಲೆ ಆಫ್ ಅಂತ ಹೇಳ್ತಾರೆ, ಅಂತ ಹೇಳಿ ಹೋಗು ನಡಿ ಅಂತ ಹೇಳ್ತಾರೆ. ಸೊ ಅದಾದ್ಮೇಲೆ ಸಾಯಿ ಕಿಶೋರ್ ಕೂಡ ಗುರಾಯಿಸ್ಕೊಂಡಲ್ಲೇ ನಿಲ್ತಾರೆ. ಇಬ್ರು ಕೂಡ ಹತ್ರ ಹತ್ರ ಬರ್ತಾರೆ. ಇನ್ನೇನು ಏನ್ ಮೈ ಕೈ ಹಾಕ್ತಾರೇನೋ ಆ ಥರದ್ದೇನೋ ಆಗುತ್ತೆ ಅಂತ ಅನ್ಕೊಳ್ಬೇಕಾದ್ರೆ ಅಂಪೈರ್ಗಳು ಬಂದು ಎಲ್ಲವನ್ನ ಕೂಡ ತಿಳಿಗೊಳಿಸ್ತಾರೆ. ಸೊ ಆದ್ರೆ ಈ ಮಾತು, ಈ ಒಂದು ಘಟನೆ ಎಲ್ಲೋ ಒಂದ್ ಕಡೆ ಹಾರ್ದಿಕ್ ಪಾಂಡ್ಯ ಅವ್ರ ಬಗ್ಗೆ ಒಂದಷ್ಟು ಜನ ಈಗ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಆ ಥರ ಆಟಿಟ್ಯೂಡ್ ತೋರಿಸಬಾರ್ದು, ಸಾಯಿ ಕಿಶೋರ್ ಅಂತ ಪ್ಲೇಯರ್ ಇನ್ನು ಯಂಗ್ಸ್ಟರ್ ಇದ್ದಾರೆ, ಇವರು ಇಂಡಿಯಾಗೆ ಆಡಿರುವಂಥವ್ರು. ಇನ್ನೊಂದ್ ಕಡೆ ಸಾಯಿ ಕಿಶೋರ್ ಅವರ ಆಟಿಟ್ಯೂಡ್ ಬಗ್ಗೆ ಕೆಲವರು ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾರ್ ಮಾಡಲಿಲ್ಲ ಇಂಡಿಯಾ ಪ್ಲೇಯರ್, ಮುಂಬೈ ಕ್ಯಾಪ್ಟನ್ ಅಂದ್ರೂ ಕೂಡ ಕಿಶೋರ್ ಕ್ಯಾರ್ ಮಾಡದೆ ಅಲ್ಲೇ ಕಣ್ಣಿಗೆ ಕಣ್ಣು ಕೊಟ್ಟು ನಿತ್ರು ಅಂತ. ಸೊ ಇದು ಈ ಘಟನೆ ಏನಾಯ್ತು, ಸೊ ಅದಾದ್ಮೇಲೆ ಏನಾಗುತ್ತೆ, ಇದು ಏನ್ ರಿಯಾಕ್ಷನ್, ಸಾಯಿ ಕಿಶೋರ್ ಇದ್ರ ಬಗ್ಗೆ ಮಾತನಾಡಿದ್ರು, ಏನ್ ಸೈಲೆನ್ಸ್ ಬ್ರೇಕ್ ಮಾಡಿದ್ರು. ಇಲ್ಲ, ನಾನು ಹಾರ್ದಿಕ್ ಪಾಂಡ್ಯ ಒಳ್ಳೆ ಫ್ರೆಂಡ್ಸ್ ಇದ್ದೀವಿ, ಆಫ್ the field ನಾವು ಒಳ್ಳೆ ಫ್ರೆಂಡ್ಸ್, ಸ್ನೇಹಿತರೇನೆ, ಜೊತೆಯಾಗಿ ಆಡ್ದಂಥವ್ರು. ಬಟ್ ಫೀಲ್ಡ್ ಒಳಗೆ ಒಂದ್ಸಲ ಗ್ರೌಂಡ್ ಒಳಗೆ ಬಂದ್ಮೇಲೆ ಹಾರ್ದಿಕ್ ಪಾಂಡ್ಯ ಬೇರೆ ಟೀಮ್ ಪ್ಲೇಯರ್, ನಾನು ನಮ್ಮ ಟೀಮ್ ಪ್ಲೇಯರ್, ನಾವು ಎದುರಾಳಿಗಳೇನೆ. ಇಂಥದ್ದೆಲ್ಲ ಹೀಟೆಡ್ ಮೂಮೆಂಟ್ ಆಗ್ತಾ ಇರುತ್ತೆ. ಹೊರಗಡೆ ಬಂದ್ಮೇಲೆ ನಾವು ಸರಿ ಆಗ್ತೀವಿ, ಅಂಥದ್ದೇನು ತುಂಬಾ ಗಾಬರಿ ಆಗುವಂಥದ್ದಿಲ್ಲ. ಬಟ್ ಆ ಮೊಮೆಂಟಲ್ಲಿ ಆತನ ರಿಯಾಕ್ಷನ್ಗೆ ನಾನು ರಿಯಾಕ್ಟ್ ಮಾಡಿದ್ದು ಹೌದು ಅಂತ ಹೇಳಿದ್ದಾರೆ. ಜೊತೆಗೆ ಮ್ಯಾಚ್ ಆದ್ಮೇಲೆ ಇಬ್ರು ಕೂಡ ಹಗ್ ಮಾಡ್ಕೊಂಡ್ರು, ನಗಾಡ್ತಾ ಎಲ್ಲ ಚಿಲ್ ಔಟ್ ಆದ್ರು. ಅಂದ್ರೆ ಯಾವುದೇ ಒಂದು ದೊಡ್ಡ ಸಮಸ್ಯೆಗೆ ಇದು ಕಾರಣ ಆಗಿಲ್ಲ. ಇದು ನಿನ್ನೆ ಆದಂಥ ಒಂದು ಘಟನೆ. ಸೊ ಒಂದು ರೀತಿ ಸುಸೂತ್ರವಾಗಿ ಎಲ್ಲವೂ ಕೂಡ ಮುಗ್ದು ಹೋಗಿದೆ ಅಂತ ಹೇಳ್ಬೋದು. ಬಟ್ IPL ಅಂದ್ರೆ ಹೀಗೆ ಡ್ರಾಮಾ, ಹೀಟೆಡ್ ಮೊಮೆಂಟ್ ಇರಲೇಬೇಕು ಅಲ್ವಾ?